ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ ಅಶ್ವವೇಗ ಮಾರ್ನಿಂಗ್ ಸಮಾಚಾರ. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ನಿನ್ನೆ 5 ತಾಸು ವಿಚಾರಣೆ ನಡೆಸಿದ್ರು ಬುಲಾವ್. ಬೆಳ್ತಂಗಡಿ ಪೊಲೀಸರಿಂದ ಮತ್ತೆ ಸಮೀರ್ ಎನ್ಕ್ವೈರಿ. ಇತ್ತ ಜೆಡಿಎಸ್ ನಾಯಕರಿಂದಲೂ ಧರ್ಮಸ್ಥಳ ಚಲೋ. ಬುರುಡೆ ರಹಸ್ಯ ಭೇದಿಸಲು ಮುಂದಾದ ಎಸ್ಐಟಿ ಷಡ್ಯಂತ್ರ ಸೂತ್ರಧಾರಿಗಳ ಬೆನ್ನು ಬಿದ್ದ ತನಿಖಾಧಿಕಾರಿ. ಇಂದು ಚಿನ್ನಯ್ಯ ವಿಚಾರಣೆ, ಹಲವರಿಗೆ ಟೆನ್ಷನ್. ಡಿಕೆ ಏನ್ ಮಾಡಿದ್ರು ಸರಿ, ನಾವು ಮಾಡಿದ್ರೆ ತಪ್ಪು. ಆರ್ಎಸ್ಎಸ್ ಪ್ರಾರ್ಥನಾ ಗೀತೆ ಪ್ರಸ್ತಾಪಿಸಿ ಆಕ್ರೋಶ. ಸಮಯ ಬರಲಿ, ಸರಿಯಾಗಿ ಉತ್ತರ ಕೊಡ್ತೇನೆ ಎಂದ ರಾಜಣ್ಣ. ಬಿಎಂಟಿಸಿ ಬಸ್ ಹರಿದು 10 ವರ್ಷದ ಬಾಲಕ ಸಾವು. ಕೆಆರ್ ಮಾರ್ಕೆಟ್ಗೆ ಹೂ ತರಲು ಬಂದಿದ್ದ ವೇಳೆ ಸಾವು. ಚಾಲಕರ ನಿರ್ಲಕ್ಷ್ಯಕ್ಕೆ ಇನ್ನೆಷ್ಟು ಬಲಿ ಬೇಕು ಎಂದು ಕಿಡಿ. Tungabhadra ಜಲಾಶಯ ಗೇಟ್ಗಳು ಜಾಮ್. TB Dam ಗೆ ಬಿಜೆಪಿ ನಾಯಕರ ನಿಯೋಗ ಭೇಟಿ. ನೀರಿನ ಸಂಗ್ರಹಣೆ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಸಂಗ್ರಹ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ 2012ರಲ್ಲಿ ಸೌಜನ್ಯ ಅನ್ನುವಂಥ ಒಂದು ಹುಡುಗಿಯ ಅತ್ಯಾಚಾರ ಮತ್ತು ಕೊಲೆ ಆಗಿತ್ತೆ. ಅದರ ನಂತರದಲ್ಲಿ ನ್ಯಾಯ ಕೇಳುವತ್ತ ಶುರುವಾದಂಥ ಹೋರಾಟಕ್ಕೆ ಮತ್ತು ಇತ್ತೀಚಿನ ಎಲ್ಲ ಬೆಳವಣಿಗೆಗಳು ಕೂಡ ಪುಷ್ಟಿ ನೀಡುವಂತೆ ಈ ಯೂಟ್ಯೂಬರ್ ಸಮೀರ್ ಒಂದು ಎಐ ವಿಡಿಯೋನ ಮಾಡಿಬಿಡ್ತಾನೆ. ನಿನ್ನೆ ಅವನಿಗೆ ನೋಟಿಸ್ ಕೊಟ್ಟು ವಿಚಾರಣೆ ಆಗತ್ತೆ. ಇವತ್ತು ಕೂಡ ಯೂಟ್ಯೂಬರ್ ಸಮೀರ್ ವಿಚಾರಣೆ ಆಗಿದೆ. ನಿನ್ನೆ 5 ತಾಸುಗಳ ವಿಚಾರಣೆ, ಇವತ್ತು ಕೂಡ ಸಮೀರ್ಗೆ ಗ್ರಿಲ್. ಎಐ ವಿಡಿಯೋ ಬಳಸಿ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ನಿಂದನೆ ಮಾಡಿದ್ದ. ವಿಡಿಯೋ ಮೇಕಿಂಗ್ನಿಂದ ಅಪ್ಲೋಡ್ವರೆಗೆ ವಿಚಾರಣೆ ನಡೆಸ್ತಾ ಇದ್ದಾರೆ ಖಾಕಿ. ಧರ್ಮಸ್ಥಳದಲ್ಲಿ ಸಾವಿರಾರು ಮಹಿಳೆಯರ ರೇಪ್ ಮತ್ತು ಕೊಲೆ ಆಗಿದೆ ಅನ್ನುವಂತಹ ಬಹುದೊಡ್ಡ ಆರೋಪವನ್ನು ಮಾಡಿದ್ದ. ಗಂಭೀರ ಆರೋಪದ ಬಗ್ಗೆ ದಾಖಲೆ ಕೇಳುತ್ತಾ ಇದ್ದಾರೆ ಪೊಲೀಸರು. ಬೆಳ್ತಂಗಡಿ ಪೊಲೀಸ್ ಠಾಣೆ ತನಿಖಾಧಿಕಾರಿ ನಾಗೇಶ್ರಿಂದ ವಿಚಾರಣೆ ಆಗ್ತಾ ಇದೆ. ಇವತ್ತು ಕೂಡ ಯೂಟ್ಯೂಬರ್ ಬುರುಡೆ ಸಮೀರ್ನ ವಿಚಾರಣೆ ಆಗ್ತಾ ಇದೆ. ನಿನ್ನೆ ಬರೋಬ್ಬರಿ 5 ತಾಸುಗಳ ವಿಚಾರಣೆ ಆಗಿತ್ತು. ಇವತ್ತು ಬರಕ್ ಹೇಳಿದ್ದಾರೆ. ಇವತ್ತು ಗ್ರಿಲ್ ಸಿದ್ಧಪಡಿಸ್ಕೊಂಡಿದ್ದಾರೆ ಪೊಲೀಸ್ ಅಧಿಕಾರಿಗಳು. ಎಐ ವಿಡಿಯೋ ಬಳಸಿ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ನಿಂದನೆಯನ್ನ ಮಾಡಿದ್ದ ಈತ.
ಹೇಗಪ್ಪ ಮಾಡಿದೆ ತಾವು, ವಿಡಿಯೋ ಮೇಕಿಂಗಿಂದ ಹಿಡಿದು ಎಲ್ಲಿಂದ ನಿನಗೆ ಮಾಹಿತಿ ಬಂತು, ಹೇಗೆ ತಯಾರಿ ಮಾಡಿದೆ, ಯಾರಿಂದ ಮಾಹಿತಿ ಪಡ್ಕೊಂಡೆ, ದಾಖಲೆಗಳೇನಾದ್ರೂ ಇದೆಯಾ ನಿನ್ನ ಹತ್ರ? ಇಷ್ಟು ದೊಡ್ಡ ಬಹುದೊಡ್ಡ ಆರೋಪ ಮಾಡಬೇಕಾದ್ರೆ ಈತನ ಬಳಿ ಎಲ್ಲ ಪ್ರತಿಯೊಂದು ವಿಚಾರಗಳಿಗೂ ಕೂಡ ಸಾಕ್ಷಿ ಇರಲೇಬೇಕಾಗತ್ತೆ, ದಾಖಲೆ ಇರಲೇಬೇಕಾಗತ್ತೆ. If in case ಯಾರದ್ದೋ ವಿಡಿಯೋ ನೋಡಿದೆ, ಅದರಿಂದ ಪ್ರೇರೇಪಿತಗೊಂಡೆ, ನನಗೆ ಬಾಯಿಗೆ ಬಂದಾಗ ನಾನು ವಿಚಾರವನ್ನು ಹೇಳಿದ್ದೀನಿ ಅಂತೆಲ್ಲ ಹೇಳಿದ್ರೆ ಅದು ಈಗ ಖಾಕಿ ಮುಂದೆ ನಡೆಯೋದಿಲ್ಲ, ಈಗ ಸಿಕ್ಕಾಕೊಂಡಾಗ ಆಗತ್ತೆ. ಬಹುಶಃ ಗೊತ್ತಿಲ್ಲ, ನೆನ್ನೆ ಬರ್ತಾ ಸಮೀರ್ ಅವರು ಒಳ್ಳೆ ಶೇಡ್ಸ್ ಹಾಕ್ಕೊಂಡು ಕೈಯಲ್ಲೊಂದಷ್ಟು ಡಾಕ್ಯುಮೆಂಟ್ಸ್ ಇಟ್ಕೊಂಡೆಲ್ಲ ಬಂದಿದ್ದಾರೆ. ಅದು ಇದಕ್ಕೆ ಪೂರಕವಾಗಿರುವಂಥ ಡಾಕ್ಯುಮೆಂಟ್ಸ್ ಅಥವಾ ಸುಮ್ಮನೆ ಏನೋ ತೋರಿಸ್ಬೇಕು ಅಂತ ಏನಾದ್ರು ಇಟ್ಕೊಂಡು ಬಂದಿದ್ದಾರಾ ಗೊತ್ತಿಲ್ಲ. ಬಟ್ ಆತನೇ ಕೆಲವು ಈ ಹಿಂದೆ ಯಾವಾಗ ಒಂದು ಫಸ್ಟ್ ವಿಡಿಯೋ ಮಾಡ್ತಾನೆ ಈತ ಧರ್ಮಸ್ಥಳದ ವಿಚಾರವಾಗಿ, ಅದಾದ ನಂತರದಲ್ಲಿ ಇನ್ನೊಂದೆರಡು ವಿಡಿಯೋಗಳಲ್ಲಿ ಈತನೇ ಹೇಳಿಕೊಂಡಿರುವಂತೆ ಈ ಸೌಜನ್ಯಾಪರ ಹೋರಾಟಗಾರರು ಯಾರಿದ್ದಾರೆ ಅವರುಗಳು ಈ ಹಿಂದೆ ಮಾಡಿರುವಂಥ ವಿಡಿಯೋಗಳು, ಕೊಟ್ಟಿರುವಂಥ ಸಂದರ್ಶನಗಳ ಮಾಹಿತಿಯನ್ನು ತೆಗೆದುಕೊಂಡು ನಾನು ವಿಡಿಯೋ ಮಾಡಿದ್ದೇನೆ ಅಂತ ಹೇಳಿದ್ದ ಇದೇ MD Sameer, ದೂತಾ ಸಮೀರ್. ಹೀಗಾಗಿ ಇದಾದ ನಂತರದಲ್ಲಿ ಈ ಹೋರಾಟಗಾರರ ಸಂಪರ್ಕ ಆಗತ್ತೆ ಸಮೀರ್ಗೆ. ಯಾಕೆ ಅಂತ ಹೇಳಿದ್ರೆ ಈತನ ವಿರುದ್ಧ ಒಂದಷ್ಟು ಕೇಸ್ಗಳಾಗತ್ತೆ, ಈತನನ್ನು ಕಾಪಾಡುವಂಥವ್ರು, ಆಶ್ರಯ ಕೊಡುವಂಥವ್ರು ಇವರೇ ಆಗಿದ್ರು. ಮತ್ತೆ ಇವತ್ತು ಬೆಳಗ್ಗೆ 10 ಗಂಟೆಗೆ ಸಮೀರ್ ಎನ್ಕ್ವೈರಿ ಆಗ್ತಾ ಇದೆ. AI ವಿಡಿಯೋಗೆ ಎಲ್ಲಿಂದ ಮಾಹಿತಿ ಪಡೆದಿದ್ದೀರಾ, ನಿಮ್ಮ ಆರೋಪಗಳಿಗೆ ಏನೆಲ್ಲ ದಾಖಲೆಗಳಿದ್ದಾವೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ವಿಡಿಯೋ ಎಡಿಟಿಂಗ್ಗೆ ಬಳಸಿದ್ದಂಥ ಎಲೆಕ್ಟ್ರಿಕ್ ಡಿವೈಸ್ ಯಾವುದು, ಹಲವು ದಾಖಲೆ ಕೇಳ್ತಾ ಇದ್ದಾರೆ ತನಿಖಾಧಿಕಾರಿ ನಾಗೇಶ್. ವಕೀಲರ ಜೊತೆ ಸಮೀರ್ MD ಆಗಮಿಸುವಂತಹ ಸಾಧ್ಯತೆ ಇವತ್ತು ಕೂಡ. ನಿನ್ನೆಯೂ ಅಷ್ಟೇ ಬೆಳಗ್ಗೆ 10 ಗಂಟೆಗೆ ಹೇಳಿದ್ರು, 1 ಗಂಟೆಗೆ ಬಂದಿದ್ರು 4 ಜನ ವಕೀಲರ ಜೊತೆ. ಹೀಗಾಗಿ ತನಿಖಾಧಿಕಾರಿ ನಾಗೇಶ್ ಒಂದಷ್ಟು ಪ್ರಶ್ನೆಗಳನ್ನು ಮುಂದಿಟ್ಟಿದ್ದಾರೆ ಸಮೀರ್ಗೆ. ಆರೋಪಗಳು ಮಾಡಿರೋದಕ್ಕೆ ತಮ್ಮ ಹತ್ರ ಏನ್ ದಾಖಲೆ ಇದೆ, ವಿಡಿಯೋ ಎಡಿಟಿಂಗ್ಗೆ ಯಾವ ಎಲೆಕ್ಟ್ರಿಕ್ ಡಿವೈಸ್ ಬಳಸಿದ್ದೀರಾ, ಹೇಗೆ ಮಾಡಿತ್ತಾವು, ಎಲ್ಲಿಂದ ಬಂತು ತಮಗೆ ಮಾಹಿತಿ, ಇದೆಲ್ಲವೂ ಕೂಡ ಪ್ರಶ್ನೆಗಳನ್ನು ನಿನ್ನೆ ಬರೋಬ್ಬರಿ 5 ಗಂಟೆಗಳ ವಿಚಾರಣೆ MD Sameer ಎದುರಿಸಿದ್ರು. ಇವತ್ತು ಕೂಡ ಬೆಳಗ್ಗೆ 10 ಗಂಟೆಗೆ ಬರಕ್ಕೆ ಹೇಳಿದ್ದಾರೆ. ಬಹುಶಃ ಇವತ್ತು ಕೂಡ ವಕೀಲರ ಜೊತೆಯೇ ಬರಬಹುದು ಸಮೀರ್ ಅನ್ನುವಂಥ ವಿಚಾರ ಇದೆ. ಈ ಹಿಂದೆ ಈತನಿಗೆ ವಿಚಾರಣೆಗೆ ಬರಬೇಕು ಅಂತ ಹಲವಾರು ಬಾರಿ ನೋಟಿಸ್ ಕೊಟ್ಟಿದ್ರು ಕೂಡ ಬಂದಿರಲಿಲ್ಲ. ಅದಾದ ನಂತರದಲ್ಲಿ ಈ ಥರ ಮನೆ ಬನ್ನೇರುಘಟ್ಟ ಮತ್ತು ಮತ್ತೊಂದು ಕಡೆ ಇರುವಂತಹ ಮನೆಗೂ ಕೂಡ ಪೊಲೀಸರು ಹೋಗಿ ನೋಟಿಸ್ ಕೊಡುವಂತಹ ಕೆಲಸವನ್ನು ಮಾಡಿದರು. ಆದರೆ ಆಂಟಿಸಿಪೇಟರಿ ಬೇಲ್ ತಗೊಂಡಿದ್ರು MD Sameer. But ಆಮೇಲೆ ಏನೇ ಆಂಟಿಸಿಪೇಟರಿ ಬೇಲ್ ತಗೊಂಡ್ರು ಸ್ಟೇಷನ್ ಅಟೆಂಡ್ ಮಾಡಲೇಬೇಕಾಗತ್ತೆ. ಹೀಗಾಗಿ ನನಗೆ ಜೀವ ಬೆದರಿಕೆ ಇದೆ, ನನಗೆ ಪ್ರಾಣಕ್ಕೇನಾದರೂ ಅಪಾಯ ಆಗಬಹುದು ಅನ್ನೆಲ್ಲ ವಿಚಾರವನ್ನು ಕೂಡ ಸಮೀರ್ ಹೇಳಿದರು. ಹೀಗಾಗಿ ರಕ್ಷಣೆ ಕೊಡ್ತೇವೆ, ತಾವು ಬನ್ನಿ ಅಂತ ಹೇಳಿದರು ಪೊಲೀಸರು. ನಿನ್ನೆ 1 ಗಂಟೆಗೆ ಬಂದಂತಹ ಸಮೀರ್ ವಕೀಲರ ಜೊತೆಗೆ ದಾಖಲೆಗಳು ಇಟ್ಕೊಂಡಿದ್ದೇನೆ ಅಂತ ಮಾಧ್ಯಮಗಳಿಗೆ ತೋರಿಸೋದಕ್ಕೆ ತಗೊಂಬಂದ್ರ ಅಥವಾ ನಿಜವಾಗಿಯೂ ಈತನ ಬಳಿ ಏನಾದರೂ ದಾಖಲೆಗಳಿದೆಯಾ ಗೊತ್ತಿಲ್ಲ.
ಒಟ್ಟಾರೆ ನಿನ್ನೆ 1 ಗಂಟೆ ಹೊತ್ತಿಗೆ ವಕೀಲರ ಜೊತೆಗೆ ಕೈಯಲ್ಲಿ ಒಂದಷ್ಟು ಪುಸ್ತಕಗಳನ್ನು ಹಿಡಿದು, ದಾಖಲೆಗಳನ್ನು ಹಿಡಿದು ಪೊಲೀಸ್ ಠಾಣೆಗೆ ಹಾಜರಾಗ್ತಾರೆ ಸಮೀರ್. 5 ಗಂಟೆಗಳ ವಿಚಾರಣೆಯನ್ನು ಎದುರಿಸಿರ್ತಾರೆ. ತನಿಖಾಧಿಕಾರಿ ನಾಗೇಶ್ ಅವರು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರಿಸಿರ್ತಾರೆ. ಇವತ್ತು ಒಟ್ಟು 3 ಕೇಸ್ನಲ್ಲಿ ಯೂಟ್ಯೂಬರ್ ಸಮೀರ್ ವಿಚಾರಣೆ ಆಗ್ತಾ ಇದೆ. ನಿನ್ನೆ 2 ಪ್ರಕರಣದಲ್ಲಿ ವಿಚಾರಣೆ ನಡೆಸಿರುವಂತಹ ಪೊಲೀಸರು ಇವತ್ತು 3 ಪ್ರಕರಣ. ಎಐ ವಿಡಿಯೋ, ಖಾಸಗಿ ಚಾನೆಲ್ ವರದಿಗಾರನ ಮೇಲೆ ಹಲ್ಲೆ, ಇಂದು ಬೆನಕ ಆಸ್ಪತ್ರೆ ಬಳಿ ಗಲಾಟೆ ಸಂಬಂಧ ವಿಚಾರಣೆ ನಡೆಸಲಿದ್ದಾರೆ ಪೊಲೀಸರು. ಮತ್ತೆ ಸಮೀರ್ ವಿಚಾರಣೆ ಇವತ್ತೆಷ್ಟವರಾಗುತ್ತೋ ಗೊತ್ತಿಲ್ಲ. ನಿನ್ನೆ ದಾಖಲೆಗಳನ್ನಿಟ್ಟು ಪ್ರಶ್ನೆ ಕೇಳಿ ಸಮೀರ್ ವಿಚಾರಣೆ ಮಾಡಿದ್ರು. ಇಂದು ವಿಡಿಯೋ ಎಡಿಟಿಂಗ್ ಬಳಸಿದಂತಹ ಕಂಪ್ಯೂಟರ್ ವಿಚಾರ, ಮೊಬೈಲ್ ವಶಕ್ಕೆ ಪಡೆಯಲಿರುವಂತಹ ಬೆಳ್ತಂಗಡಿ ಪೊಲೀಸರು. ಒಟ್ಟಾರೆ 3 ಕೇಸ್ನ ವಿಚಾರಣೆ ಇವತ್ತು MD ಸಮೀರ್ಗೆ. ನಿನ್ನೆ 2 ಕೇಸ್, ಇವತ್ತು ಒಟ್ಟಾರೆ 3 ಕೇಸ್ನ ವಿಚಾರ. ವಿಡಿಯೋ ಎಡಿಟಿಂಗ್ ಪ್ರಮುಖವಾಗಿ AI video ಮಾಡೋದಕ್ಕೆ ಮತ್ತು ಖಾಸಗಿ ಚಾನೆಲ್ ವರದಿಗಾರನ ಮೇಲೆ ಹಲ್ಲೆ ಮತ್ತು ಬೆನಕ ಆಸ್ಪತ್ರೆ ಬಳಿ ಆಗಿದ್ದಂತಹ ಗಲಾಟೆ ಸಂಬಂಧ ವಿಚಾರಣೆ ನಡೆಸಲಿದ್ದಾರೆ MD ಸಮೀರ್ಗೆ. Because ಇದೇ ವಿಚಾರಗಳನ್ನು ಕೂಡ ಆತ ವಿಡಿಯೋ ಮಾಡಿ ಹೇಳಿದ್ದ ತನ್ನ ಚಾನೆಲ್ನಲ್ಲಿ. ಹೀಗಾಗಿ ತಮಗೆ ಹೇಗೆ ಮಾಹಿತಿ ಬರಕ್ಕೆ ಶುರುವಾಯಿತು, ಎಲ್ಲರಿಗೂ ಇದ್ದಂಥ ಒಂದು ಕುತೂಹಲ. Out of public domain documents. ಈಗ ಯಾವುದೇ ಒಂದು ವಿಚಾರ, ಯಾವುದೇ ಒಂದು ಕೇಸ್ ಬಗ್ಗೆ ಮಾತನಾಡಬೇಕಾದ್ರೆ ಪಬ್ಲಿಕ್ ಡೊಮೈನ್ನಲ್ಲಿ ಇರುವಂತಹ ವಿಚಾರಗಳ ಹೊರತು ಈತ ಹೇಳ್ತಾ ಇದ್ದಂಥದ್ದು ಎಲ್ಲವೂ ನಿಖರವಾಗಿ ಈತನಿಗೆ ಗೊತ್ತಿದ್ದ ಹಾಗೆ AIನ ಬಳಸ್ತಾ ಈತ ಹೇಳ್ತಾ ಹೋದಂಥದ್ದು ಜನರಿಗೆ ಕಣ್ಣಿಗೆ ಕಟ್ಟುವಂತಹ ರೀತಿಯಲ್ಲಿ ಏನು ಪಬ್ಲಿಕ್ ಡೊಮೈನ್ನ ವಿಚಾರ ಇತ್ತು ಅದರ ಹೊರತು ನಿಖರವಾಗಿ ತನಿಖಾಧಿಕಾರಿಗಳಿಗೋ ಅಥವಾ ಪೊಲೀಸರಿಗೋ ಇರುವಂತಹ ಮಾಹಿತಿ ಬೇಡ, ಕೋರ್ಟ್ನಲ್ಲಿ ಸಿಗುವಂಥ ಒಂದಷ್ಟು ಮಾಹಿತಿಗಳನ್ನು ಈತ ತನ್ನದೇ ಬಳಿ ಇದ್ದಂತೆ ತನ್ನ ಕೈಗಳ ಆಕ್ಷನ್ನಿಂದ ಇರಬಹುದು, AI video ಬಳಸ್ಕೊಂಡಿರಬಹುದು, ಆ ರೀತಿಯಾಗಿ ಈತ ತನ್ನ ದೂತ ಪೇಜ್ನಲ್ಲಿ ವಿಡಿಯೋಗಳನ್ನು ಮಾಡ್ತಾ ಇದ್ದ. ಹೀಗಾಗಿ ಸಹಜವಾಗಿ ಬರ್ತಾ ಇದ್ದಂತಹ ಒಂದು ಪ್ರಶ್ನೆ, ಕುತೂಹಲ, ಸಮೀರ್ಗೆ ಎಲ್ಲಿಂದ ವಿಚಾರಗಳು ಗೊತ್ತಾಗ್ತಾ ಇದೆ, ಯಾರು ಈತನಿಗೆ ಇಷ್ಟೆಲ್ಲ ಮಾಹಿತಿ ಕೊಡ್ತಾ ಇದ್ದಾರೆ, ದಾಖಲೆಗಳು ಇದ್ದಾವ ಅಥವಾ ಸುಖ ಸುಮ್ಮನೆ ಈತ ಏನೋ ಒಂದು ಹೇಳಬೇಕು, ಜನಗಳಲ್ಲಿ ಹುಚ್ಚೆಬ್ಬಿಸಬೇಕು, ಜನಗಳನ್ನು ಬೀದಿಗಿಳಿಸಬೇಕು, ಅಥವಾ ನಿಜವಾಗಿಯೂ ಷಡ್ಯಂತ್ರ ನಡೆದಿದ್ದೇ ಆಗಿದ್ದರೆ ಧರ್ಮಸ್ಥಳದ ವಿರುದ್ಧ ಮಾತನಾಡಬೇಕು ಅನ್ನುವಂಥ ಕಾರಣಕ್ಕೇನಾದರೂ ಈತ ಹೀಗೆ ಯಾವುದೇ ದಾಖಲೆಗಳಿಲ್ಲದೆ ಮಾತನಾಡಿದ್ದಾನ, ಅಥವಾ ಯಾರಾದರೂ ನಿಜವಾಗಿಯೂ ಕೋರ್ಟ್ನ ಮಾಹಿತಿ ಇರಬಹುದು, ಪೊಲೀಸರ ಮಾಹಿತಿಯನ್ನು ಯಾರಾದರೂ ಈತನಿಗೆ ಲೀಕ್ ಮಾಡಿದ್ದಾರಾ ಅಥವಾ ಕೊಟ್ಟಿದ್ದಾರಾ, ಎಲ್ಲವೂ ಕೂಡ ಸಹಜವಾದ ಪ್ರಶ್ನೆ ಇತ್ತು. ಅದನ್ನೇ ತನಿಖಾಧಿಕಾರಿ ನಾಗೇಶ್ ಅವರು ಈತನ ಮುಂದೆ ಇಡ್ತಾ ಇದ್ದಾರೆ. ನಿನ್ನೆ 2 ಪ್ರಕರಣಗಳ ವಿಚಾರವಾಗಿ ಈತನ ವಿಚಾರಣೆ ಆಗಿದೆ, ಇವತ್ತು 3 ಪ್ರಕರಣಗಳು. ನಿನ್ನೆಯೂ ಕೂಡ ಡಾಕ್ಯುಮೆಂಟ್ಸ್ ಏನಿದೆ ಅನ್ನುವಂಥ ಪ್ರಶ್ನೆಗಳನ್ನು ಮುಂದಿಟ್ಟಿದ್ರು, ಇವತ್ತು ಕೂಡ ಅದೇ ರೀತಿಯಲ್ಲಿ ವಿಚಾರಣೆ ಮುಂದುವರಿತಾ ಇದೆ.
ಬುರುಡೆ ಮ್ಯಾನ್ ಚಿನ್ನಯ್ಯನ ವಿಚಾರಣೆಯೂ ಕೂಡ ನಿರಂತರವಾಗಿ ನಡೀತಾ ಇದೆ. ಇವತ್ತು ಕೂಡ ಬುರುಡೆ ರಹಸ್ಯ ಭೇದಿಸೋದಕ್ಕೆ SIT ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಇವತ್ತು ಕೂಡ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ವಿಚಾರಣೆ ನಡೀತಾ ಇದೆ. ಈ ಬೆನ್ನಲ್ಲೇ ಹಲವರಿಗೆ ಢವಢವ ಶುರುವಾಗ್ಬಿಟ್ಟಿದೆ. 2 ವರ್ಷದಿಂದ ಚಿನ್ನಯ್ಯ ಜೊತೆ ಸಂಪರ್ಕದಲ್ಲಿದ್ದವರು, ಯಾರ್ಯಾರ ಜೊತೆ ದೂರುದಾರ ಚಿನ್ನಯ್ಯ ಮಾತನಾಡಿದ್ದ, ಯಾರ ಸಂಪರ್ಕದಲ್ಲಿದ್ದ, 2 ವರ್ಷದ ಟ್ರಾವೆಲ್ ಹಿಸ್ಟ್ರಿ ಸಂಗ್ರಹಿಸ್ತಾ ಇದ್ದಾರೆ SIT ಅಧಿಕಾರಿಗಳು. ಬುರುಡೆ ರಹಸ್ಯವನ್ನ ಇನ್ನಷ್ಟು ಭೇದಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ, ತಯಾರಿಯಲ್ಲಿದ್ದಾರೆ. ಇವತ್ತು ಕೂಡ ಈತನ ವಿಚಾರಣೆ. ಒಂದೆಡೆ ಸಮೀರ್ ಗೇಟ್ರಲ್ಲಿ, ಇನ್ನೊಂದು ಕಡೆ ಚಿನ್ನಯ್ಯಗೆ. 2 ವರ್ಷದಿಂದ ಚಿನ್ನಯ್ಯ ಜೊತೆ ಸಂಪರ್ಕದಲ್ಲಿದ್ದವರು ಯಾರು, ಯಾರ್ಯಾರ ಜೊತೆ ಈತ ಮಾತನಾಡಿದ್ದ ಮತ್ತು 2 ವರ್ಷದ ಟ್ರಾವೆಲ್ ಹಿಸ್ಟ್ರಿ ಎಲ್ಲೆಲ್ಲಿಗೆ ಈತ ಪ್ರಯಾಣವನ್ನು ಬೆಳೆಸಿದ್ದ, ಎಲ್ಲದ ವಿಚಾರವನ್ನು ಕೂಡ ಇದೀಗ SIT ಅಧಿಕಾರಿಗಳು ಮತ್ತಷ್ಟು ಸೂಕ್ಷ್ಮವಾಗಿ ಭೇದಿಸೋದಕ್ಕೆ ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಈತ ಏನೇನು ವಿಚಾರವನ್ನ SIT ಅಧಿಕಾರಿಗಳ ಮುಂದೆ ಬಾಯಿ ಬಿಟ್ಟಿದ್ದಾನೋ ಗೊತ್ತಿಲ್ಲ. ಬಟ್ ಒಟ್ಟಾರೆಯಾಗಿ SIT ಅಧಿಕಾರಿಗಳು ನ್ಯಾಯಾಧೀಶರ ಮುಂದೆಯೂ ಕೂಡ ಮನವಿಯನ್ನ ಮಾಡಿದಂಥದ್ದು, ಈತನನ್ನ ನಮ್ಮ ಕಸ್ಟಡಿಗೆ ಕೊಡಿ, ಈತನ ಹೆಚ್ಚಿನ ವಿಚಾರಣೆ ಅಗತ್ಯತೆ ಇದೆ, ಈತ ಹೇಳ್ತಾ ಇರುವಂತಹ ದೂರುಗಳ ಹೆಚ್ಚಿನ ವಿಚಾರಣೆ ಅಗತ್ಯತೆ ಇದೆ, ಹೀಗಾಗಿ ಎಲ್ಲ ಆಯಾಮದಲ್ಲೂ ನಾವು ತನಿಖೆಯನ್ನು ಮಾಡಬೇಕು ಅಂತ SIT ಅಧಿಕಾರಿಗಳು ಮನವಿ ಮಾಡಿದರು. ಅದೇ ಪ್ರಕಾರವಾಗಿ ಈತನನ್ನ 10 ದಿನಗಳ ಕಾಲ SIT ವಶಕ್ಕೆ ಕೊಟ್ಟಿದ್ದಾರೆ. SIT ಕೂಡ ನಿರಂತರವಾದಂತಹ ವಿಚಾರಣೆ ಚಿನ್ನಯ್ಯನನ್ನು ಮಾಡ್ತಾ ಇದೆ. ಬಟ್ ಈ ಬೆನ್ನಲ್ಲಿ ಹಲವರಿಗೆ ಭಯ ಶುರುವಾಗಿರುವಂಥದ್ದು. ಎಲ್ಲ ಆಯಾಮಗಳ ವಿಚಾರಣೆ, ಚಿನ್ನಯ್ಯ ಬ್ಯಾಂಕ್ ಖಾತೆ ಪರಿಶೀಲನೆ ಮಾಡ್ತಾ ಇದ್ದಾರೆ. ದೂರುದಾರ ಚಿನ್ನಯ್ಯ ಬಾಯಿ ಬಿಟ್ಟರೆ ಹಲವರಿಗೆ ಸಂಕಷ್ಟ ಅಂತೂ ಫಿಕ್ಸ್. ಷಡ್ಯಂತ್ರದ ಸೂತ್ರಧಾರಿ ಹಿಂದೆ ಬಿದ್ದಿರುವಂತಹ SIT ಅಧಿಕಾರಿಗಳು ಮೂಲವನ್ನು ಕೆದಕ್ತಾ ಇದ್ದಾರೆ. ಧರ್ಮಸ್ಥಳದಿಂದ ಹೋದ ಬಳಿಕ ಯಾರ ಜೊತೆ ಸಂಪರ್ಕದಲ್ಲಿದ್ದರು ಈತ? ಚಿನ್ನಯ್ಯ ಹೇಳಿಕೆ ಮೇಲೆ ನಿಂತಿದೆ ಹಲವರ ಭವಿಷ್ಯ. ಚಿನ್ನಯ್ಯ ಬ್ಯಾಂಕ್ ಖಾತೆ ಜೊತೆಗೆ ಈತ ಏನಾದರೂ ಕೆಲವರ ಹೆಸರು ಬಾಯಿ ಬಿಟ್ಬಿಟ್ರೆ ಹಲವರಿಗೆ ಸಂಕಷ್ಟ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದಕ್ಕೂ ಮೂಲ ಸೂತ್ರಧಾರಿ ಇದ್ದಾನಲ್ಲ, ಆತನನ್ನ ಹುಡುಕೋದಕ್ಕೆ, ಪತ್ತೆ ಹಚ್ಚೋದಕ್ಕೆ ಮುಂದಾಗ್ತಾ ಇದ್ದಾರೆ. ಏನು ಈತನೇ ಹೇಳುವಂತೆ ಸೌಜನ್ಯ ಪ್ರಕರಣದ ನಂತರದಲ್ಲಿ ನಿನ್ನೆ ಒಂದು ಖಾಸಗಿ ಸಂದರ್ಶನದಲ್ಲಿ ಈತ ಹೇಳ್ತಾ ಇದ್ದ, ಸೌಜನ್ಯ ಪ್ರಕರಣದ ನಂತರದಲ್ಲಿ ನನಗೆ ಯಾವುದೇ ರೀತಿಯಾದಂಥ ಹಣವನ್ನು ಕೊಡದೆ PF ಅಂತ ಏನು ಹೇಳ್ತಾರೆ, ಅದು 3 ಲಕ್ಷದವರೆಗೂ ಇದ್ರೂ ಕೂಡ ಅದನ್ನು ಬರೀ 50,000 ಕೊಟ್ಟು ಏಕಾಏಕಿ ಗಡಿಬಿಡಿಯಲ್ಲಿ ನನ್ನನ್ನು ಧರ್ಮಸ್ಥಳ ಬಿಟ್ಟು ಹೋಗುವಂತೆ ಓಡಿಸಿದ್ರು ಅನ್ನುವಂಥ ರೀತಿಯಲ್ಲಿ ಈತ ಇತ್ತೀಚಿನ ಒಂದು ಖಾಸಗಿ ಸಂದರ್ಶನದಲ್ಲಿ ಬಾಯಿಬಿಟ್ಟಿದ್ದಾನೆ ಮತ್ತು ಒಂದಷ್ಟು ಸ್ಫೋಟಕ ಹೇಳಿಕೆಗಳನ್ನು ಕೂಡ ಕೊಟ್ಟಿದ್ದಾನೆ. ಹೀಗಾಗಿ ಈತನ ಸಂಪರ್ಕದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಯಾರಿದ್ರು ಮತ್ತು ಈತ ಎಲ್ಲಿದ್ದ, ಈತನ ಬ್ಯಾಂಕ್ ಖಾತೆಯ ಒಂದು ವಿಚಾರವನ್ನು ಕೂಡ ಕೆದಕುತ್ತಾ ಇದ್ದಾರೆ, ಪರಿಶೀಲನೆ ಮಾಡ್ತಾ ಇದ್ದಾರೆ. ಜೊತೆಗೆ ಈತನ travel history from past 2 years ಮತ್ತು ಈತನ ಹಿಂದೆ ನಿಂತಿರುವಂಥವರು ಯಾರು ಅಂತ ಆತನೇ ಬಾಯಿ ಬಿಟ್ಟಿದ್ದಾನೆ ಅನ್ನುವಂಥ ಮಾಹಿತಿ ಇದೆ. ಹೀಗಾಗಿ ಇದೆಲ್ಲದರ ಹಿಂದೆ, ಈ ಷಡ್ಯಂತ್ರ ಮತ್ತು ಕಳಂಕ ತರುವಂಥ ಕೆಲಸದ ಹಿಂದೆ ಮೇನ್ ಮಾಸ್ಟರ್ ಮೈಂಡ್ ಸೂತ್ರಧಾರಿ ಯಾರಿದ್ದಾನೆ ಆತನನ್ನ ಕೆದಕೋದಕ್ಕೆ, ಆ ಒಂದು ಮೂಲವನ್ನು ಪತ್ತೆ ಹಚ್ಚೋದಕ್ಕೆ SIT ಅಧಿಕಾರಿಗಳು ಚಿನ್ನಯ್ಯನನ್ನ ನಿರಂತರವಾಗಿ ವಿಚಾರಣೆ ಮಾಡ್ತಾ ಇದ್ದಾರೆ, ಡ್ರಿಲ್ ಮಾಡ್ತಾ ಇದ್ದಾರೆ. ಈತನು ಕೂಡ ವಿಚಾರಗಳನ್ನು ಹಂತ ಹಂತವಾಗಿ ಬಾಯಿ ಬಿಡ್ತಾ ಇದ್ದಾನಂತೆ. ಹೀಗಾಗಿ ಈತ ಏನಾದರೂ ಬಾಯಿ ಬಿಟ್ಟರೆ ನಿಜವಾಗಿಯೂ ಯಾರಿದ್ದಾರೆ ಈತನ ಹಿಂದೆ ಅನ್ನುವಂಥವರ ಹೆಸರುಗಳನ್ನು ಅವರುಗಳಿಗೆ ಈಗಾಗಲೇ ಭಯ ಅನ್ನುವಂಥದ್ದು ಶುರುವಾಗ್ಬಿಟ್ಟಿದೆ. ಹೀಗಾಗಿ ಚಿನ್ನಯ್ಯ ಏನು ಹೇಳುತ್ತಾನೆ, ಏನಾಗಬಹುದು ಅನ್ನುವಂಥದ್ದೇ ಕುತೂಹಲ. ಪ್ರತಿಪಕ್ಷವಾದ ಬಿಜೆಪಿಯಿಂದ ಧರ್ಮಸ್ಥಳವನ್ನು ಉಳಿಸಬೇಕು, ಧರ್ಮಕ್ಕೆ ಪರವಾಗಿ ನಾವು ಕೆಲಸವನ್ನು ಮಾಡಬೇಕು ಅಂತ ಮತ್ತೆ ಇವರ ಧರ್ಮಸ್ಥಳ ಚಲೋ ಯಾತ್ರೆ ಮುಂದುವರಿತಾ ಇದೆ. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ಬೃಹತ್ ಜಾಥಾ ಜಯನಗರ, ಬಸವನಗುಡಿ, BTM layout, Vijayanagara ಬಿಜೆಪಿಯ ಶಾಸಕರು ಸಂಸದರ ನೇತೃತ್ವದಲ್ಲಿ ಧರ್ಮಸ್ಥಳಕ್ಕೆ ಯಾತ್ರೆ. ಜಯನಗರ ಶಾಸಕ ರಾಮಮೂರ್ತಿ ನೇತೃತ್ವದಲ್ಲಿ ಯಾತ್ರೆಗೆ ಚಾಲನೆ ಕೊಡಲಾಗ್ತಾ ಇದೆ. ಜಯನಗರದ ವಿನಾಯಕ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಧರ್ಮಸ್ಥಳ ಚಲೋ ಯಾತ್ರೆ ಜಾಥಾ ಆರಂಭ ಆಗಲಿಕ್ಕಿದೆ. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿಯವರು ಮುಂದುವರೆದಂಥ ಇವರ ಧರ್ಮಸ್ಥಳ ಚಲೋ ಯಾತ್ರೆ. ಪ್ರತಿಪಕ್ಷವಾದಂಥ ಬಿಜೆಪಿ ನಾವು ಧರ್ಮದ ಪರವಾಗಿ ಕೆಲಸ ಮಾಡುವಂಥವರು, ನಮ್ಮ ನಂಬಿಕೆಗಳು ನಮ್ಮ ಪುಣ್ಯಕ್ಷೇತ್ರಗಳಿಗೆ ಕಳಂಕ ಬರೋದು ಅಂತಾದಾಗ ನಾವು ಖಂಡಿತವಾಗಲೂ ಮುಂಚೂಣಿಯಲ್ಲಿ ನಿಲ್ತೇವೆ, ಧರ್ಮದ ಪರವಾದಂಥ ಕೆಲಸ ಮಾಡ್ತೇವೆ ಅಂತ ಈಗಾಗಲೇ ಬೇರೆ ಬೇರೆ ಕ್ಷೇತ್ರದ ಶಾಸಕರ ನೇತೃತ್ವದಲ್ಲಿ ಮತ್ತು ಖುದ್ದು ಬಿಜೆಪಿ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಈಗಾಗಲೇ ಧರ್ಮಸ್ಥಳ ಚಲೋ ಯಾತ್ರೆ ಆರಂಭವಾಗಿದೆ. ಹಲವಾರು ಶಾಸಕರುಗಳು, ಸಂಸದರು ಎಲ್ಲರೂ ಕೂಡ ಈಗಾಗಲೇ ಧರ್ಮಸ್ಥಳಕ್ಕೆ ಭೇಟಿಯನ್ನು ನೀಡಿದ್ದಾರೆ, ಖಾವಂದರನ್ನ ಭೇಟಿಯಾಗಿದ್ದಾರೆ, ಒಂದು ರೀತಿಯಲ್ಲಿ ಬೆಂಬಲವನ್ನು ಸೂಚಿಸುವಂತಹ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಇತ್ತೀಚೆಗೆ ತೀರ್ಥಹಳ್ಳಿಯಿಂದಲೂ ಕೂಡ ಶಾಸಕರಾದಂಥ ಆರಗ ಜ್ಞಾನೇಂದ್ರ ಅವರ ನೇತೃತ್ವದಲ್ಲಿ ನಡೆದಿತ್ತು. ಇದೀಗ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಬಿಜೆಪಿ ನಾಯಕರ ಸರದಿ ಜಯನಗರ ಶಾಸಕ CK Ramamurthy ಅವರ ನೇತೃತ್ವದಲ್ಲಿ ಆರಂಭವಾಗ್ತಾ ಇರುವಂತಹ ಬೃಹತ್ ಜಾಥಾ ಹಲವಾರು ಶಾಸಕರು ಮತ್ತು ಸಂಸದರ ನೇತೃತ್ವದಲ್ಲಿ ನಡೀತಾ ಇರುವಂಥದ್ದು ಇವತ್ತು ಆರಂಭ ಆಗಲಿಕ್ಕಿದೆ. ಧರ್ಮಸ್ಥಳದ ಪರವಾಗಿ ನಾವಿದ್ದೇವೆ ಅನ್ನುವಂಥ ಘೋಷವಾಕ್ಯದೊಂದಿಗೆ ಹಲವಾರು ಕಾರ್ಯಕರ್ತರು ಧರ್ಮಸ್ಥಳದ ಕಡೆಗೆ ಹೊರಟಿದ್ದಾರೆ. ಬಿಜೆಪಿ ನಾಯಕರಿಂದ ಹಂತ ಹಂತವಾಗಿ ಬೇರೆ ಬೇರೆ ಕ್ಷೇತ್ರದ ಶಾಸಕರು ಮತ್ತು ಸಂಸದರ ನೇತೃತ್ವದಲ್ಲಿ ಒಂದೊಂದಾಗಿ ಧರ್ಮಸ್ಥಳದ ಕಡೆಗೆ ಧರ್ಮಯಾತ್ರೆ, ಧರ್ಮಸ್ಥಳ ಚಲೋ ಅನ್ನುವಂಥ ಬೃಹತ್ ಜಾಥಾವನ್ನು, ಅಂದರೆ ಅವರವರ ಕಾರ್ಯಕರ್ತರಿರಬಹುದು, ಎಲ್ಲರೂ ಕೂಡ ತಮ್ಮದೇ ಕಾರುಗಳಲ್ಲಿ, ಹೆಚ್ಚಿನ ಸಂಖ್ಯೆಯ ಕಾರುಗಳಲ್ಲಿ ಹೆಚ್ಚಿನ ಸಂಖ್ಯೆಯ ಭಕ್ತರು, ಶ್ರೀಮಂಜುನಾಥನ ಭಕ್ತರು ಒಟ್ಟಾಗಿ ಎಲ್ಲರೂ ಸೇರಿ ಘೋಷವಾಕ್ಯಗಳೊಂದಿಗೆ ಧರ್ಮಸ್ಥಳದ ಕಡೆಗೆ ಪ್ರಯಾಣವನ್ನು ಬೆಳೆಸ್ತಾರೆ. ಅಲ್ಲಿ ಹೋದಂಥ ನಂತರದಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಶ್ರೀ ಮಂಜುನಾಥನ ದರ್ಶನವನ್ನು ಪಡೆಯುತ್ತಾರೆ. ತದನಂತರದಲ್ಲಿ ಖಾವಂದರನ್ನ ಭೇಟಿಯಾಗಿ ಒಂದು ರೀತಿಯಾದಂಥ ಬೆಂಬಲವನ್ನು ಸೂಚಿಸುವಂಥ ಕೆಲಸ ಮತ್ತು ಯಥಾಪ್ರಕಾರವಾಗಿ ಮಾಧ್ಯಮಗಳಿಗೆ ರಿಯಾಕ್ಷನ್ ಕೊಡುವಂಥದ್ದು, ಎಲ್ಲರೂ ಕೂಡ ಕಾರ್ಯಕರ್ತರು ಒಟ್ಟಾಗಿ ಹೇಳುವಂಥದ್ದು. ಈ ಮಧ್ಯದಲ್ಲಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇರುವಂಥ ಹಿನ್ನೆಲೆ ಪ್ರಾದೇಶಿಕ ಪಕ್ಷವಾದಂಥ JDSನಿಂದಲೂ ಕೂಡ, ಅದರ ನಾಯಕರಿಂದಲೂ ಕೂಡ ಕಾರುಗಳಲ್ಲಿ ಧರ್ಮಸ್ಥಳ ಜಾಥಾ ಯಾತ್ರೆ. ಮಾಜಿ ಸಚಿವ ಸಾರಾ ಮಹೇಶ್ ನೇತೃತ್ವದಲ್ಲಿ ಬೃಹತ್ ಜಾಥಾ ಧರ್ಮಸ್ಥಳದ ಕಡೆಗೆ. ಧರ್ಮಸ್ಥಳ ಯಾತ್ರೆಗೆ ಚಾಲನೆ ನೀಡಿರುವಂತಹ ಮಾಜಿ ಸಚಿವ ಸಾರಾ ಮಹೇಶ್ ಮೈಸೂರಿನಿಂದ ಧರ್ಮಸ್ಥಳದವರೆಗೆ JDSನಿಂದ ಬೃಹತ್ ಜಾಥಾ ಯಾತ್ರೆಯಲ್ಲಿ MLC Manjegowda, ಮಾಜಿ ಶಾಸಕ ಕೆ ಮಹದೇವ್, ವಿಶ್ವನಾಥ್ ಪುತ್ರ ಅಮಿತ್ ಸೇರಿದಂತೆ ನೂರಾರು ಮುಖಂಡರು JDSನಿಂದ ಭಾಗಿಯಾಗ್ತಾ ಇದ್ದಾರೆ. ಧರ್ಮಸ್ಥಳದಲ್ಲಿ ಕೇಸ್ನಲ್ಲಿ ಷಡ್ಯಂತ್ರ ಮಾಡಿದವರ ಬಂಧನಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ನೂರಾರು ಕಾರುಗಳಲ್ಲಿ ಧರ್ಮಸ್ಥಳಕ್ಕೆ ತೆರಳುತ್ತಾ ಇರುವಂತಹ JDS ನಾಯಕರು ಧರ್ಮಸ್ಥಳ ಮಂಜುನಾಥನ ದರ್ಶನ ಪಡೆಯಲಿರುವಂತಹ ಸಾರಾ ಮಹೇಶ್. ಇದೀಗ ಪ್ರಾದೇಶಿಕ ಪಕ್ಷವಾದಂತಹ JDSನಿಂದಲೂ ಕೂಡ ಮೈಸೂರಿನಿಂದ ಧರ್ಮಸ್ಥಳದವರೆಗೆ ಬೃಹತ್ ಜಾಥಾ. ಧರ್ಮಸ್ಥಳದ ಪರವಾದಂತಹ ಇವರುಗಳ ಪ್ರತಿಭಟನೆ. ಆಡಳಿತ ಪಕ್ಷದ ನಿಲುವು ಒಂದು ಕಡೆಯಾದರೆ ಪ್ರತಿಪಕ್ಷಗಳಾದಂತಹ BJP ಮತ್ತು JDS as ಇಬ್ಬರೂ ಕೂಡ ಕೊಲಿಷನಲ್ಲಿದ್ದಾರೆ. ಹೀಗಾಗಿ ಇವರುಗಳು ಕೂಡ ತಮ್ಮ ಧ್ವನಿಯನ್ನು ಎತ್ತುತ್ತಾ ಇದ್ದಾರೆ, ನಾವು ಕೂಡ ಧರ್ಮದ ಪರವಾಗಿದ್ದೇವೆ ಅಂತ. ಒಂದೆಡೆ ಜಯನಗರ ಭಾಗದಿಂದ ಶಾಸಕ CK Ramamurthy ಮತ್ತು ಸಂಸದರ ನೇತೃತ್ವದಲ್ಲಿ ಈಗಾಗಲೇ ಧರ್ಮಸ್ಥಳದ ಕಡೆಗೆ ಯಾತ್ರೆಗೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆಗೆ JDSನಿಂದ ಮೈಸೂರಿನಿಂದ ಧರ್ಮಸ್ಥಳದವರೆಗೆ ಸಾರಾ ಮಹೇಶ್ ಮಾಜಿ ಸಚಿವರು ಇವರ ನೇತೃತ್ವದಲ್ಲಿ ಒಂದಷ್ಟು ಜನ JDSನ ಕಾರ್ಯಕರ್ತರು ಒಟ್ಟಾಗಿ ಸೇರಿ ಕಾರುಗಳಲ್ಲಿ ಧರ್ಮಸ್ಥಳದ ಕಡೆಗೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಬಹುಶಃ JDS ಮತ್ತು BJP ಇಬ್ಬರೂ ಕೂಡ ಒಟ್ಟಾಗಿ ಧರ್ಮಸ್ಥಳದಲ್ಲಿ ಭೇಟಿಯಾಗಿ ಶ್ರೀ ಮಂಜುನಾಥನ ದರ್ಶನವನ್ನು ಮಾಡಿ ಖಾವಂದರನ್ನು ಭೇಟಿಯಾಗಿ ಇಡೀ ಒಂದು ಈ ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂಥ ಷಡ್ಯಂತ್ರವನ್ನು ಖಂಡಿಸಿ ಇದರ ಹಿಂದೆ ಇರುವಂತಹ ಕಾಣದ ಕೈಗಳನ್ನು ಬಂಧಿಸಬೇಕು ಅನ್ನುವಂಥ ಒತ್ತಾಯದೊಂದಿಗೆ ಎಲ್ಲರೂ ಕೂಡ ನಾವು ಧರ್ಮದ ಪರವಾಗಿದ್ದೇವೆ, ಶ್ರೀ ಕ್ಷೇತ್ರದ ಪರವಾಗಿದ್ದೇವೆ, ಶ್ರೀ ಕ್ಷೇತ್ರವನ್ನು ಉಳಿಸುವತ್ತ ನಾವು ಕಾರ್ಯೋನ್ಮುಖರಾಗ್ತೇವೆ ಅನ್ನುವಂಥ ದೊಡ್ಡ ಸಂದೇಶವನ್ನು ಖಾವಂದರಿಗೆ ಬೆಂಬಲವನ್ನು ಒಟ್ಟಾಗಿ ಸೂಚಿಸ್ತಾ ಇದ್ದಾರೆ. ಸುದ್ದಿ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
ದೈನಂದಿನ ಬದುಕಿಗೆ ಭವಿಷ್ಯವೇ ಮೂಲ. ಕವಡೆ ಶಾಸ್ತ್ರ ಹಾಗೂ ಜ್ಯೋತಿಷ್ಯದ ಮೂಲಕ ಪಡೆಯಿರಿ ಪರಿಹಾರ ಫಲ. ಸಮೃದ್ಧಿಯ ಜೀವನಕ್ಕೆ ಜಾತಕವೇ ಸೂತ್ರ. ಬೃಹತ್ ಜಾತಕಂ.
ಪ್ರತಿದಿನ ಬೆಳಿಗ್ಗೆ 9:27ಕ್ಕೆ.
Welcome back. ಉಪಮುಖ್ಯಮಂತ್ರಿಗಳಾದಂಥ DK Shivakumar ತಮ್ಮದೇ ಆದಂಥ ಒಂದಷ್ಟು ರಾಜಕೀಯ ಲೆಕ್ಕಾಚಾರದಲ್ಲಿ ಇತ್ತೀಚೆಗೆ ಸದನದಲ್ಲಿ ಬಿಜೆಪಿಗೆ ಕೌಂಟರ್ ಕೊಡುವಂತಹ ಸೋಗಿನಲ್ಲಿ RSSನ ಪ್ರಾರ್ಥನಾ ಗೀತೆಯನ್ನು ಹಾಡಿದ್ರು DK Shivakumar ಅವರು. ಈಗ RSS ಪ್ರಾರ್ಥನಾ ಗೀತೆ ಹಾಡಿರುವಂತಹ DKಶಿಯೇ ಕಾಂಗ್ರೆಸ್ ನಾಯಕರಿಂದ ಟಾರ್ಗೆಟ್ ಆಗ್ತಾ ಇದ್ದಾರೆ. DK Shivakumar ಅವರ ಮೇಲೆ ಕೈ ನಾಯಕರು ಮುಗಿಬಿದ್ದಿದ್ದಾರೆ. DKಶಿ ಅವರು RSS ಪ್ರಾರ್ಥನಾ ಗೀತೆ ಹಾಡಿದ್ದಕ್ಕೆ ಟಾರ್ಗೆಟ್ ಆಗ್ತಾ ಇದ್ದಾರೆ. ಕೈ ನಾಯಕರು ಮುಗಿಬಿದ್ದಿದ್ದಾರೆ. ರಾಜಣ್ಣ ಡೈರೆಕ್ಟ್ ಅಟ್ಯಾಕ್, ಖರ್ಗೆ ಪರೋಕ್ಷ ತಿರುಗೇಟು ಕೊಟ್ಟಿದ್ದಾರೆ. DKಶಿ ಏನು ಮಾಡಿದ್ರು ಸರಿ, ನಾವು ಮಾಡಿದ್ರೆ ತಪ್ಪು. ಅಮಿತ್ ಶಾ ಜೊತೆ ಖಾಸಗಿ ಕಾರ್ಯಕ್ರಮಕ್ಕೆ ಹೋಗಬಹುದು, ಪಕ್ಷದ ಆಕ್ಷೇಪವಿದ್ರು ಕುಂಭಮೇಳದಲ್ಲಿ ಸ್ನಾನವನ್ನು ಮಾಡಿದ್ರು, ನಾವು ಮಾತ್ರ ಏನೂ ಮಾಡುವಂತಿಲ್ಲ ಅಂತ KN Rajanna ನೇರವಾಗಿ ಅಟ್ಯಾಕ್ ಮಾಡಿದ್ದಾರೆ. ಮತ್ತೊಂದೆಡೆ DKಶಿಗೆ ಪ್ರಿಯಾಂಕ್ ಖರ್ಗೆ ಕೂಡ ಕೌಂಟರ್ ಕೊಟ್ಟಿದ್ದಾರೆ. RSS ಗಾಳಿ ಯಾರಿಗೂ ಸೋಕಬಾರದು ಅಂತ. DKಶಿ ಹಿಂದುತ್ವವನ್ನು ಪ್ರಸ್ತಾಪಿಸಿ ವರಿಷ್ಠರಿಗೆ KN Rajanna ಪ್ರಶ್ನೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಶೀಘ್ರದಲ್ಲೇ ದೆಹಲಿಗೆ ತೆರಳಿ DCM DKಶಿ ವಿರುದ್ಧ ದೂರು ನೀಡೋದಕ್ಕೆ ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. DKಶಿ ಅವರು ಟಾರ್ಗೆಟ್ ಆಗ್ತಾ ಇದ್ದಾರೆ ಇದೀಗ ಕಾಂಗ್ರೆಸ್ ನಾಯಕರಿಂದ. ಅದರಲ್ಲೂ ಇತ್ತೀಚೆಗೆ ಪಕ್ಷದಿಂದ
ಜನ ಅವ್ರು ಏನ್ ಬೇಕಾದ್ರೂ ಮಾಡ್ಬೋದ್ರಿ. ಅವ್ರು RSS ಗೀತೆ ಬೇಕಾದ್ರೂ ಆಡ್ಬೋದು. ಅಲ್ಲಿ ಇದು ಎಂಥದ್ದು ಅಮಿತ್ ಶಾ ಜೊತೆನಲ್ಲಿ ಹೋಗಿ ಸದ್ಗುರು ಇವರು ಡಯಾಸ್ ಮೇಲೆ ಕೂತ್ಕೋಬಹುದು. ಆಮೇಲಿಂದ ಇದು ಎಲ್ಲಿ ನಮ್ಮ KPCC ಅಧ್ಯಕ್ಷರು ಯಾವುದು ಪ್ರಯಾಗ್ರಾಜ್ದಲ್ಲಿ ಹೋಗ್ಬಿಟ್ಟು ನಾವು ಅಲ್ಲಿ ಪುಣ್ಯ ಸ್ನಾನ ಮಾಡಿಬಿಟ್ರೆ ಬಡವ್ರ ಹೊಟ್ಟೆ ತುಂಬುತ್ತಾ ಅಂತ ಹೇಳಿದ್ರು, ಅಲ್ಲಿನೂ ಹೋಗ್ತಾರೆ. ಆಮೇಲಿಂದ ಅಂಬಾನಿ ಮದುವೆ, ಮನೆ ಮದುವೆನ ನಮ್ಮ ರಾಹುಲ್ ಗಾಂಧಿ ಅವರು ಸ್ವೀಕಾರ ಮಾಡಲಿಕ್ಕೆ ಹಿಂದು ಮುಂದೆ ನೋಡಿ ಅವ್ರು ಸ್ವೀಕಾರ ಮಾಡೋದಿಲ್ಲ. ಅಂತ ಮದುವೆಗೆ ಕುಟುಂಬ ಸಮೇತ ಹೋಗ್ತಾರೆ. ಇವೆಲ್ಲ ಇರ್ತವೆ, ಇವೆಲ್ಲ ಇರೋವಂಥವು. ಇದ್ರ ಬಗ್ಗೆ ಜನ ತೀರ್ಮಾನ ಮಾಡ್ತಾರೆ.
ಅಲ್ಲ, ತಾವು ಮಾತಾಡಿದ್ರೆ ಒಂದು, ಅವ್ರು ಮಾತಾಡಿದ್ರೆ
ಹೌದು, ನಾವು ಯಾರು ಮೀಟಿಂಗ್ ಕರೆಯಂಗಿಲ್ಲ, MLAಗಳದ್ದು ಮಂತ್ರಿಗಳದ್ದು ನಾವು ಮೀಟಿಂಗ್ ಕರೆಯಂಗಿಲ್ಲ. ಬೇರೆಯವರೆಲ್ಲ ಕರಿಬೋದು, ಮಾತಾಡ್ಬೋದು, ಮಟ್ಬೋದು, ಇವೆಲ್ಲ ಇದಾವೆ. ಇವೆಲ್ಲ ಇರ್ಲಿ, ಇವೆಲ್ಲ ಸೂಕ್ತ ಸಮಯದಲ್ಲಿ ಸೂಕ್ತ ಉತ್ತರ ನೀಡಲಾಗುವುದು. ಅವ್ರು ಏನ್ ಬೇಕಾದ್ರೂ ಮಾಡ್ಬೋದ್ರಿ. ಅವ್ರು RSS ಗೀತೆ ಬೇಕಾದ್ರೂ ಆಡ್ಬೋದು. ಅಲ್ಲಿ ಇದು ಎಂಥದ್ದು ಅಮಿತ್ ಶಾ ಜೊತೆನಲ್ಲಿ ಹೋಗಿ ಸದ್ಗುರು ಇವರು ಡಯಾಸ್ ಮೇಲೆ ಕೂತ್ಕೋಬೋದು. ಆಮೇಲಿಂದ ಇದು ಎಲ್ಲಿ ನಮ್ಮ KPCC ಅಧ್ಯಕ್ಷರು.
KN Rajanna ಅವರ ವಜಾ ಬಳಿಕ ಮತ್ತೆ ರಾಜಕೀಯ ಗರಿಗೆದರ್ತಾ ಇದೆ. ವರಿಷ್ಠರ ಭೇಟಿಗೆ ಮುಂದಾಗ್ತಾ ಇದ್ದಾರೆ ST ಸಮುದಾಯದ ನಾಯಕರು. ಕಾಂಗ್ರೆಸ್ ಪಾಳಯದಲ್ಲಿ ಒಂದು ರೀತಿಯಾದಂತಹ ರಾಜಕೀಯ ಗರಿಗೆದರ್ತಾ ಇದೆ. KN Rajanna ಅವರ ವಜಾ ಬಳಿಕ ವರಿಷ್ಠರ ಭೇಟಿಗೆ ಮುಂದಾಗ್ತಾ ಇದ್ದಾರೆ ST ಸಮುದಾಯದ ನಾಯಕರು. ಶೀಘ್ರದಲ್ಲೇ ಹೈಕಮಾಂಡ್ ನಾಯಕರ ಭೇಟಿಯಾಗಿ ಚರ್ಚೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಹೈಕಮಾಂಡ್ ಭೇಟಿಗೆ ಸತೀಶ್ ಜಾರಕಿಹೊಳಿ ಮತ್ತು ರಾಜಣ್ಣ ಟೀಮ್ ಸಿದ್ಧತೆ ಮಾಡಿಕೊಳ್ತಾ ಇದೆ. ಸಚಿವ ಸಂಪುಟದಿಂದ ವಜಾ ಮಾಡಿದ್ದು ದೊಡ್ಡ ಷಡ್ಯಂತ್ರ. ರಾಜಣ್ಣ ವಜಾ ಹಿಂದೆ ಕಾಣದ ಕೈಗಳಿವೆ ಅಂತ ಆರೋಪವನ್ನು ಮಾಡ್ತಾ ಇದ್ದಾರೆ ST ಸಮುದಾಯದ ನಾಯಕರು. ವರಿಷ್ಠರ ಭೇಟಿಗೆ ಮುಂದಾಗ್ತಾ ಇದ್ದಾರೆ. ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಚರ್ಚೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಏನು KN Rajanna ಅವರು ಮಧುಗಿರಿಯ ಶಾಸಕರು, ಮಾಜಿ ಸಹಕಾರ ಸಚಿವರು, ಇವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಭಾರೀ ಪ್ರತಿಭಟನೆಗಳಾಯಿತು, ವಿರೋಧಗಳು ವ್ಯಕ್ತವಾಯಿತು. ಹೀಗಾಗಿ ಇದರಲ್ಲೂ ಕೂಡ ದಲಿತ ಸಮುದಾಯದ ನಾಯಕರಲ್ಲಿ ಪ್ರಮುಖವಾಗಿ ಗುರುತಿಸಿಕೊಂಡಿರುವಂಥವರು KN Rajanna. ಇವರ ಪರವಾಗಿ ಸಿದ್ದರಾಮಯ್ಯ ಅವರ ಆಪ್ತ ಬಳಗ ಅಂತ ಗುರುತಿಸಿಕೊಂಡಿರುವಂತಹ ದಲಿತ ಸಮುದಾಯದ ನಾಯಕರು ಸತೀಶ್ ಜಾರಕಿಹೊಳಿ, HC Mahadevappa, KN Rajanna ಎಲ್ಲರೂ ಕೂಡ ಇದೀಗ ಹೈಕಮಾಂಡ್ ನಾಯಕರ ಭೇಟಿಗೆ ಮುಂದಾಗ್ತಾ ಇದ್ದಾರೆ. ಇದರ ಹಿಂದೆ ಕಾಣದ ಕೈ ಕೆಲಸ ಮಾಡಿದೆ ಅಂತ ವರಿಷ್ಠರ ಭೇಟಿಯಾಗಿ ದೂರು ನೀಡಲಿರುವಂತಹ ಕೈ ನಾಯಕರು ST ಸಮುದಾಯಕ್ಕೆ ಸಚಿವ ಸ್ಥಾನ ನೀಡುವಂತೆ ಒತ್ತಾಯ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಖಾಲಿಯಾಗಿರುವಂತಹ 2 ಸ್ಥಾನಗಳ ಮೇಲೆ ಆಕಾಂಕ್ಷಿಗಳ ಕಣ್ಣಿದೆ. ಈಗಾಗಲೇ 3 ಬಾರಿ ಸಭೆ ನಡೆಸಿರುವಂತಹ KN Rajanna ಮತ್ತು ಸತೀಶ್ ಜಾರಕಿಹೊಳಿ ಹೈಕಮಾಂಡ್ ಭೇಟಿಯಾಗಿ ಚರ್ಚೆ ನಡೆಸೋದಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ.
ST ಸಮುದಾಯಕ್ಕೆ ತಾವು ಸಚಿವ ಸ್ಥಾನವನ್ನು ನೀಡಬೇಕು ಅನ್ನುವಂಥ ಒತ್ತಾಯ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಖಾಲಿ ಇರುವಂಥ 2 ಸಚಿವ ಸ್ಥಾನದ ಮೇಲೆ ಈಗಾಗಲೇ ಬಹಳಷ್ಟು ಜನ ಕಣ್ಣಿಟ್ಟಿದ್ದಾರೆ. ಹೀಗಾಗಿ ಇದನ್ನ ST ಸಮುದಾಯದಿಂದ ಕೈ ತಪ್ಪಿಸಬಾರ್ದು, ಅದನ್ನು ನಮಗೇ ಕೊಡಬೇಕು ಅನ್ನುವಂಥ ಒಂದು ಮನವಿ ಮತ್ತು ಒತ್ತಾಯ ಇವರೆಲ್ಲರೂ ಕೂಡ ಈಗಾಗಲೇ ಬಹಳಷ್ಟು ಬಾರಿ ಸತೀಶ್ ಜಾರಕಿಹೊಳಿಯವರು ಮತ್ತು KN ರಾಜಣ್ಣವರು ಭೇಟಿಯಾಗಿದ್ದಾರೆ, ಸಭೆಯನ್ನು ನಡೆಸಿದ್ದಾರೆ. ಒಟ್ಟಾರೆಯ ವಿಚಾರವನ್ನು ತೆಗೆದುಕೊಂಡು ಹೋಗಿ ಇವರು ಕಾಂಗ್ರೆಸ್ನ ಹೈಕಮಾಂಡ್ ಮುಂದೆ ಇಡಬೇಕಾಗಿದೆ. ಒಂದಷ್ಟು ಜನರ ಮೇಲೆ ದೂರು ಕೂಡ ಇವರಿಗೆ ಗೊತ್ತಿರುವಂಥ ವಿಚಾರ, ಯಾರಿದ್ದಾರೆ ಈ ಹಿಂದೆ ಅಂತಂದ್ಬಿಟ್ಟು. ಯಾಕೆ ಅಂತ ಹೇಳಿದ್ರೆ KN Rajanna ಅವರ ನೇರ ನೇರ ಒಂದಷ್ಟು ಆರೋಪಗಳನ್ನು, ಅದು ಸದನದಲ್ಲಿರಬಹುದು ಮತ್ತು ಬೇರೆಡೆ ಇರಬಹುದು, ಎಲ್ಲವನ್ನೂ ಕೂಡ ಇವರು DK ಶಿವರ ವಿರುದ್ಧ ಮಾಡಿದರು. ಹೀಗಾಗಿ ಇವರ ಸಚಿವ ಸಂಪುಟದಿಂದ ವಜಾ ವಿಚಾರವಾಗಿ ಈ ಹಿಂದೆ ಯಾರ ಕೈವಾಡ ಇದೆ ಅನ್ನುವಂಥ ಎಲ್ಲ ವಿಚಾರವನ್ನು ಕೂಡ ಹೈಕಮಾಂಡ್ ಮುಂದೆ ಚರ್ಚೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಕಿಲ್ಲರ್ BMTCಯಿಂದ ಚಾಲಕರ ನಿರ್ಲಕ್ಷ್ಯದಿಂದ ಒಂದಷ್ಟು ಸಾವುಗಳು ದಿನದಿಂದ ದಿನಕ್ಕೆ ಆಗ್ತಾನೆ ಇದೆ. ಇದೀಗ BMTC bus ಹರಿದು 10 ವರ್ಷದ ಬಾಲಕ ಸಾವನ್ನಪ್ಪಿದ್ದಾನೆ. ಬೆಂಗಳೂರಿನ KR market ಬಳಿ ಆಗಿರುವಂತಹ ದುರ್ಘಟನೆ ಇದು. ಚಿಕ್ಕಪ್ಪನ ಜೊತೆ ದ್ವಿಚಕ್ರ ವಾಹನದಲ್ಲಿ ತೆರಳುವಾಗ ಆಗಿರುವಂತಹ ಘಟನೆ. ಚಿಕ್ಕಪ್ಪ ಚಿಕ್ಕಮ್ಮನ ಜೊತೆ ಮಾರ್ಕೆಟ್ಗೆ ಬಂದಿದ್ದಂತಹ ಬಾಲಕ, ದೇವಸ್ಥಾನಕ್ಕೆ ಪೂಜೆಗೆ ಹೂವು ತರಲು ಬಂದಿದ್ದಂತಹ ದಿಲೀಪ್ ಚಿಕ್ಕಪ್ಪ ಚಿಕ್ಕಮ್ಮ ಜೊತೆ ಬಂದಿದ್ದಾಯ್ತ ಬೈಕ್ನಲ್ಲಿ. ಆದರೆ KR market ಬಳಿ ಆಗಿರುವಂಥ ದುರ್ಘಟನೆ, ಹೂವು ತರೋದಕ್ಕೆ ಬಂದಿದ್ದಾಗ ಏಕಾಏಕಿ BMTC bus ಈ ಹುಡುಗನ ಮೇಲೆ ಹರಿದು 10 ವರ್ಷದ ದಿಲೀಪ್ ಸಾವನ್ನಪ್ಪಿರುವಂತಹ ದುರ್ಘಟನೆ. ಇನ್ನೆಷ್ಟು ಬಲಿ ಬೇಕಾಗಿದೆ ಇವರುಗಳಿಗೆ ಗೊತ್ತಿಲ್ಲ. ಈ ಥರದ ಒಂದು ನಿರ್ಲಕ್ಷ್ಯದ ಪರಮಾವಧಿಯೋ ಅಥವಾ ಏನು ರೋಡ್ ನೋಡ್ಕೊಂಡು ಓಡಿಸಲ್ವೋ, ಯಾರಿದ್ದಾರೆ ಯಾರಿಲ್ಲ ಅನ್ನುವಂಥದ್ದು ಕೂಡ ನೋಡಲ್ವೋ ಗೊತ್ತಿಲ್ಲ. ಆದರೆ ಒಟ್ಟಾರೆ ಪಾಪ 10 ವರ್ಷದ ಬಾಲಕ ಈ ರೀತಿಯಾಗಿ BMTC ಚಾಲಕನ ನಿರ್ಲಕ್ಷ್ಯದಿಂದ ಸಾವನ್ನಪ್ಪಿದ್ದಾನೆ. ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಮಹೋತ್ಸವಕ್ಕೆ ದಿನಗಣನೆ ಆರಂಭವಾಗಿದೆ. ಇವತ್ತು ಮೈಸೂರಿಗೆ ಎರಡನೇ ಹಂತದ ಗಜಪಡೆ ಆಗಮಿಸ್ತಾ ಇದೆ. ವಿಶ್ವವಿಖ್ಯಾತ ನಾಡಹಬ್ಬ ಸಂಜೆ 4:30 ವೇಳೆಗೆ ಮೈಸೂರಿಗೆ ಎರಡನೇ ಹಂತದ ಗಜಪಡೆ ಮೈಸೂರಿಗೆ ಆಗಮಿಸ್ತಾ ಇದೆ. ದುಬಾರೆ ಕ್ಯಾಂಪ್ನಿಂದ ಗೋಪಿ, ಸುಗ್ರೀವ, ಹೇಮಾವತಿ ಆನೆ, ಮತ್ತಿಗೋಡು ಕ್ಯಾಂಪ್ನಿಂದ ಶ್ರೀಕಂಠ, ರೂಪ ಆನೆ ಆಗಮಿಸ್ತಾ ಇದೆ. ಎರಡನೇ ಹಂತದ ಗಜಪಡೆ ವಾಸಕ್ಕೆ ಬೃಹತ್ ಶೆಡ್ ನಿರ್ಮಾಣ ಮಾಡಲಾಗಿದೆ. ಮಾವುತರ ಕುಟುಂಬಕ್ಕೂ ತಾತ್ಕಾಲಿಕ ಮನೆ ನಿರ್ಮಾಣ ಮಾಡಲಾಗಿದೆ. ಜಿಲ್ಲಾಡಳಿತ ಅರಣ್ಯ ಇಲಾಖೆ ವತಿಯಿಂದ ಗಜಪಡೆಗೆ ಸ್ವಾಗತಿಸೋದಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಇದೇನು ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು ತಿಂಗಳಿದೆ ಅಷ್ಟೇ ಎಕ್ಸಾಕ್ಟ್ಲಿ ನಾಡಹಬ್ಬ ದಸರಾ ಮಹೋತ್ಸವಕ್ಕೆ, ಅದರ ಉತ್ಸವಕ್ಕೆ.
ನಾಡಹಬ್ಬ ಮೈಸೂರು ದಸರಾಗೆ ಇನ್ನೇನು ಕೆಲವೇ ದಿನಗಳು ಕೂಡ ಬಾಕಿ ಇರ್ತಕ್ಕಂಥದ್ದು. ಈಗಾಗಲೇ ದಸರಾ ಜಂಬೂ ಸವಾರಿಯಲ್ಲಿ ಪಾಲ್ಗೊಳ್ಳುವಂತಹ ಮೊದಲ ಹಂತದ ಗಜಪಡೆ ಅರಮನೆ ಅಂಗಳಕ್ಕೆ ಬಂದು ಬೀಡು ಬಿಟ್ಟು ತಾಲೀಮನ್ನು ಕೂಡ ಶುರು ಮಾಡಿರ್ತಕ್ಕಂತಹದ್ದು. ಬರುವ ಗಣೇಶ ಚತುರ್ಥಿಗೂ ಮುನ್ನ ಬರುವ ಸೋಮವಾರದಂದು ಎರಡನೇ ಹಂತದ ಆನೆಗಳು ಕೂಡ ಅರಮನೆ ಅಂಗಳವನ್ನು ತಲುಪ್ತಾ ಇರ್ತಕ್ಕಂತಹದ್ದು. ಹಿನ್ನೆಲೆಯಲ್ಲಿ ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಎರಡನೇ ಹಂತದ ಗಜಪಡೆ ಬಂದು ಅರಮನೆ ಅಂಗಳದಲ್ಲಿ ತಂಗಲಿಕ್ಕಾಗಿ ಆ ಒಂದು ತಾತ್ಕಾಲಿಕ ಶೆಡ್ಗಳನ್ನು ಕೂಡ ಈಗ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥದ್ದು. ಜಿಲ್ಲಾಡಳಿತದ ವತಿಯಿಂದ ಮೊದಲ ಹಂತದ ಗಜಪಡೆಯ ಮಾವುತ ಕಾವಾಡಿಗರು ಕೂಡ ಇಲ್ಲಿ ತಾತ್ಕಾಲಿಕ ಮನೆಗಳನ್ನು ಅರಮನೆ ಅಂಗಳದಲ್ಲಿ ನಿರ್ಮಾಣ ಮಾಡಿಕೊಟ್ಟಿದ್ರು. ಅದೇ ಮಾದರಿನಲ್ಲಿ ಈಗ ಎರಡನೇ ಹಂತದಲ್ಲಿ ಬರ್ತಕ್ಕಂತಹ ಗೋಪಿ, ಸುಗ್ರೀವ, ಶ್ರೀಕಂಠ ಹಾಗೂ ರೂಪ ಹೇಮಾವತಿ ಆನೆಗಳಿಗೂ ಕೂಡ ಹೇಮಾವತಿ ಆನೆಗಳಿಗೆ ತಾತ್ಕಾಲಿಕ ಶೆಡ್ಗಳು ಹಾಗೂ ಆ ಆನೆಗಳ ಜೊತೆಯಲ್ಲಿ ಬರ್ತಕ್ಕಂಥ ಮಾವುತ ಮತ್ತು ಕಾವಾಡಿಗರಿಗೆ ಒಂದು ತಾತ್ಕಾಲಿಕ ಮನೆಗಳನ್ನು ಶೆಡ್ಗಳಿಂದ ನಿರ್ಮಾಣ ಮಾಡ್ತಾ ಇರ್ತಕ್ಕಂತಹದ್ದು. ಈಗಾಗಲೇ ಅರಮನೆ ಅಂಗಳದಲ್ಲಿ ಮಾವುತ ಮತ್ತು ಕಾವಾಡಿಗಳ ಮಕ್ಕಳಿಗೆ ಒಂದು ತಾತ್ಕಾಲಿಕ ಶಾಲೆಯನ್ನು ಕೂಡ ನಿರ್ಮಾಣ ಮಾಡಿ ಅವರಿಗೆ ಯಾವುದೇ ರೀತಿಯ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಕ್ರಮವನ್ನು ವಹಿಸಿರ್ತಕ್ಕಂತಹದ್ದು. ಹೆಚ್ಚುವರಿಯಾಗಿ ಬರ್ತಕ್ಕಂಥ ಎರಡನೇ ಹಂತದ ಮಾವುತ ಮತ್ತು ಕಾವಾಡಿಗಳ ಮಕ್ಕಳಿಗೂ ಕೂಡ ಆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಶಿಕ್ಷಣ ಇಲಾಖೆ ವತಿಯಿಂದ ತಾತ್ಕಾಲಿಕ ಶಾಲೆಗಳಲ್ಲಿ ನಿರ್ಮಾಣ ಮಾಡ್ಕೊಂಡಿರ್ತಕ್ಕಂಥದ್ದು. ಅಂದರೆ ಈಗಾಗಲೇ ಎರಡನೇ ಹಂತದ ಒಂದು ಏನು ಗಜಪಡೆ ಅರಮನೆ ಅಂಗಳಕ್ಕೆ ಬರೆದು ತಾಲೀಮಲ್ಲಿ ಭಾಗವಹಿಸುತ್ತೆ. ಆ ನಂತರದಲ್ಲಿ ಆ ಒಂದು ದಸರಾ ಜಂಬೂ ಸವಾರಿಗೆ ಬೇಕಾದಂತಹ ಸಿದ್ಧತೆಗಳನ್ನು ತಾಲೀಮಿನ ಮೂಲಕ ಅರಣ್ಯ ಇಲಾಖೆ ಕೂಡ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಈಗ ಕೇವಲ ವಾಕಿಂಗನ್ನು ಆನೆಗಳಿಗೆ ಮಾಡಿಸ್ತಾ ಇರ್ತಕ್ಕಂತಹದ್ದು. ಈ ಹಿನ್ನೆಲೆಯಲ್ಲಿ ಎರಡನೇ ಹಂತದ ಗಜಪಡೆ ಬಂದಂಥ ಸಂದರ್ಭದಲ್ಲಿ ಭಾರ ಹೊರುವ ತಾಲೀಮು ಅಂದರೆ ಮರಳಿನ ಮೂಟೆಯನ್ನು ಹೊತ್ತು ಒಂದು ಆನೆಗಳಿಗೆ ತಾಲೀಮನ್ನು ಕೂಡ ನಡೆಸಲಾಗುತ್ತೆ. ಆನಂತರದಲ್ಲಿ ಮರದ ಅಂಬಾರಿಯನ್ನು ಕಟ್ಟಿ ಒಂದು ಅಂಬಾರಿಯ ಜಂಬೂ ಸವಾರಿ ಯಾವ ರೀತಿ ಇರುತ್ತೆ ಆ ಒಂದು ರೀತಿಯ ತಾಲೀಮನ್ನು ಕೂಡ ಒಂದು ನಡೆಸುವಂಥ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ಮುಂದಾಗಿರುವಂತಹದ್ದು. ಇದಿಷ್ಟು ಸದ್ಯ ಎರಡನೇ ಹಂತದ ಗಜಪಡೆಗೆ ಬರುವಂತಹ ಮಾವುತ ಮತ್ತು ಕಾವಾಡಿಗಳು ಮತ್ತು ಗಜಪಡೆಗೆ ಒಂದು ಸಿದ್ಧತೆಗಳನ್ನು ಜಿಲ್ಲಾಡಳಿತ ವತಿಯಿಂದ ಮಾಡ್ಕೊಳ್ಳಾಗ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆ ಸಂದೀಪ್ ಕುಮಾರ್, ಅಶ್ವವೇಗ ನ್ಯೂಸ್, ಮೈಸೂರು.
ಇದಾಗಿತ್ತು ಹೊತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.